ಅನುಭವ ಮಂಟಪದ ಶೂದ್ರ ತಪಸ್ವಿಗಳು ವಿಶೇಷ ಅಭಿಯಾನವನ್ನು ಇಟ್ಕೊಂಡಿರುವಂತಹ Karnataka ಸ್ಟುಡಿಯೋ ಇವತ್ತು ಅತ್ಯಂತ ಆರೋಗ್ಯಕರವಾದಂತಹ ಕೆಲಸದ ಮೂಲಕ ಇಡೀ ಸಮಾಜದ ಆರೋಗ್ಯವನ್ನು ಕಾಪಾಡ್ತಿರುವಂತಹ ಸವಿತಾ ಸಮಾಜದ ಒಂದು ಅಂಗಡಿಗೆ ನಾನು ಬಂದಿದ್ದೀನಿ. ಬಹುಮುಖ್ಯವಾದಂತಹ ಮಂಗಳಕರವಾದಂತಹ ಒಂದು ಕೆಲಸ ಮಾಡುವ ಕಾಯಕ ಸಮಾಜಕ್ಕೆ ಸೇರಿರುವಂತಹ ಸಾಕಷ್ಟು ಜನರು, ನಾಲ್ಕೈದು ಜನರು ಇಲ್ಲಿ ಕೆಲಸ ಮಾಡ್ತಿದ್ದಾರೆ. ಸರ್, ನಿಮ್ಮ ಹೆಸರೇನು?
ಹ್ಞೂ, ಪ್ರತಾಪ್ ಅಂತ.
ಎಷ್ಟು ವರ್ಷದಿಂದ ಈ ಕಸಬನ್ನು ಮಾಡ್ತಿದ್ದೀರಾ?
ಒಂದು 20 ವರ್ಷದಿಂದ ಮಾಡ್ತಾರೆ.
20 ವರ್ಷದಿಂದ ಮಾಡ್ತಿದ್ದೀರಾ. ಏನು ಓದಿದಿರಾ?
ಹ್ಞೂ, PUC ಓದಿದ್ದೀನಿ.
PUC ಆದ್ಮೇಲೆ ಯಾಕೆ ಓದಲಿಲ್ಲ?
ಈ ಕೆಲಸ ಕಲ್ತ್ಕೊಂಡಲ್ಲ, ಮನೇಲಿ ಪ್ರಾಬ್ಲಮ್ಗಳು ಅದು ಇದರಿಂದ ಈ ಕಡೆ ಬಂದೆ.
ಕಷ್ಟ. ಹಾಂ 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 PUCಲಿ ಏನು ಮಾಡ್ಕೊಂಡಿದ್ರಿ?
Arts HEPS ಇಲ್ಲ ಮಾಡಲಿಲ್ಲ.
combination science ಮಾಡಲಿಲ್ವಾ? ಹಾಂ, ಹೆಂಗೆ ದಿನಕ್ಕೆ ಹೆಂಗಾಗುತ್ತೆ, ಏನು ಕತೆ ವ್ಯವಹಾರ?
ಆಗುತ್ತೆ, ಕೆಲಸ ಮಾಡ್ತೀವಿ, ಆಗುತ್ತೆ, ಒಳ್ಳೆ ಚೆನ್ನಾಗಾಗುತ್ತೆ ವ್ಯವಹಾರ.
ಹ್ಞೂ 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 ಅಂದರೆ ಬಾಡಿಗೆ ಎಲ್ಲ ಎಷ್ಟೆಷ್ಟು ಹೋಗುತ್ತೆ, ಉಳಿಯುತ್ತೆ ಏನೋ ಸ್ವಲ್ಪನಾದರೂ?
ಸ್ವಲ್ಪ ಉಳೀತದೆ, ಒಂದು ಜೀವನ ಮಾಡಿ ಒಂದು ಸ್ವಲ್ಪ ಉಳಿಸ್ಬೋದು.
ಹ್ಞೂ ಹ್ಞೂ ಹಾಂ, ಅಂದರೆ ಎಲ್ಲರೂ ಸ್ನೇಹಿತರೇನಾ, ಎಂಪ್ಲಾಯ್ಸಾ?
ಹ್ಞೂ, ಇಲ್ಲ, ನಮ್ಮ ಎಲ್ಲ ಸ್ನೇಹಿತರು ಎಂಪ್ಲಾಯ್ಸ್.
ಹಾಂ, ಅವ್ರಿಗೂ ಕೊಟ್ಟು ಉಳಿಯುತ್ತಾ ಕೊನೆಗೆ?
ಹಾಂ, ಉಳೀತದೆ.
ಹಾಂ, ಈಗ ಸವಿತಾ ಸಮಾಜ ಅಂದರೆ
ಹ್ಞೂ,
ನಿಜವಾಗ್ಲೂ ಒಂದು ಆರೋಗ್ಯ ಕಾಪಾಡುವಂಥ ಕೆಲಸ ನೀವು ಮಾಡ್ತಿದ್ದೀರ.
ಹೌದು.
ಯಾವುದೇ ಮಂಗಳ ಕಾರ್ಯ ಆದರೂ ಕೂಡ ಮಂಗಳವಾದ್ಯ ಬೇಕು ಅಂದರೆ ನೀವೇ ಬೇಕು.
ಹ್ಞೂ,
ನಿಮ್ಮನ್ನು ಯಾವ ರೀತಿ ನೋಡ್ತಾರೆ ಹೊರಗಡೆ ಜನ? ಏನಾದ್ರು ಒಂದು ಗೌರವ ಕೊಡ್ತಾರ?
ಇಲ್ಲ, ಅಷ್ಟರ ಮಟ್ಟ ಗೌರವ ಕೊಡ್ತಾ ಇಲ್ಲ ಅಂತ ಅನ್ನಿಸ್ತದೆ.
ಹಾಂ, ಬಂದರೆ ಅವ್ರದ್ದು ಏನು ಕೆಲಸ ಬೇಕೋ ಶ್ರದ್ಧೆಯಿಂದ ಮಾಡ್ತೀರಾ, ಏನು ಇಸ್ಕೋಬೇಕೋ ಅಷ್ಟು ಇಸ್ಕೋತೀರಾ.
ಹ್ಞೂ ಹ್ಞೂ, ಹೌದು.
ಆ ಕಡೆಯಿಂದ ನಿಮ್ಮ ಆತ್ಮಗೌರವವನ್ನು ಉಳಿಸುವಂತಹ, ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ತರುವಂತಹ ಕೆಲಸಗಳು ಆ ಕಡೆಯಿಂದಲೇ ಆಗುತ್ತೆ.
ಹ್ಞೂ, ಆಗುತ್ತೆ.
ನಿಮ್ಗೇನು ಸರಿಯಾದ ಗೌರವ ಸಿಗ್ತಿಲ್ಲ, ಇದು ಒಂದು.
ಗೌರವ ಅಷ್ಟು ಮಟ್ಟ. ಹೌದು.
ಎರಡನೇದು, ಮನೆಗಳಲ್ಲಿ ಮಕ್ಕಳು ಎಲ್ಲಿ ತನಕ ಓದ್ತಿದ್ದಾವೆ, ಎಲ್ಲಿಗೆ ನಿಲ್ಲಿಸ್ತಿದ್ದಾವೆ ನಿಮಗೆ ಗೊತ್ತಿರೋ ಮಟ್ಟಿಗೆ ನಿಮ್ಮ ಸಮಾಜದಲ್ಲಿ?
ಹ್ಞೂ, ಅದೇ SLC PUC ಅಷ್ಟೇ.
ಅಷ್ಟೇ. ಆಮೇಲೆಲ್ಲ ಕಸಬು ಹಿಡ್ಕೊಂಡು ಹೋಗ್ತಾರೆ.
ಹೌದು,
ನಿಮಗೆ ಗೊತ್ತಾ ಯಾರಾದರೂ IAS IPS ನಿಮ್ಮ ಸಮಾಜದಲ್ಲಿ ಆಗಿರೋರು?
ಅಷ್ಟರ ಮಟ್ಟ ಗೊತ್ತಿಲ್ಲ.
MLA ಯಾರು ಇದ್ದಾರಾ?
ಅದೇ ಮಂಗಳೂರಲ್ಲಿ ಇದ್ದಾರೆ ಅಂತ ಹೇಳ್ತಾರೆ.
ಹಾಂ, ಗೊತ್ತಿಲ್ಲ ನಿಮ್ಗೆ ಅದು ಕೂಡ.
ಹ್ಞೂ, ಗೊತ್ತಿಲ್ಲ ಗೊತ್ತಿಲ್ಲ.
ಈಗ karnataka ಸರ್ಕಾರ ಕಾಂತರಾಜು ಅವರ ಒಂದು ಆಯೋಗ ರಚಿಸಿ ನಿಮ್ಮ ಸಮಾಜ ಇರಬಹುದು, ಮಡಿವಾಳ ಸಮಾಜ ಇರಬಹುದು, ಎಲ್ಲ ಸಮಾಜಗಳು, ಬರೀ ಈ ಸಮಾಜ ಅಲ್ಲ, ಎಲ್ಲ ಸಮಾಜಗಳು, ದಲಿತರಿರ್ಬೋದು, ಅಲ್ಪಸಂಖ್ಯಾತರಿರ್ಬೋದು, ಎಲ್ಲರೂ ಇರ್ಬೋದು.
ಹ್ಞೂ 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 ಹ್ಞೂ
ಎಲ್ಲ ಸಮಾಜಗಳಲ್ಲಿ ಯಾರು ಎಷ್ಟು ಓದಿದ್ದಾರೆ, ಯಾರು ಓದಿಲ್ಲ, ಯಾರು 1 ರೂಪಾಯಿ ದುಡಿತಾರೆ ಅಥವಾ 10 ರೂಪಾಯಿ ದುಡಿತಾರೆ, ಯಾರ ಹತ್ರ ಉಳಿತಿದೆ, ಯಾರ ಹತ್ರ ಉಳಿತಿಲ್ಲ, ಯಾರ ಕಷ್ಟ ಇದೆ, ಇದನ್ನೆಲ್ಲ ಒಂದು ಲೆಕ್ಕ ಮಾಡಿಸಿದ್ದಾರೆ, ಒಂದು ರಿಪೋರ್ಟ್ ಮಾಡಿಸಿದ್ದಾರೆ.
ಹ್ಞೂ ಹ್ಞೂ, ಓಕೆ. ಹಾಂ.
ಆ ರಿಪೋರ್ಟು ರಿಲೀಸ್ ಆದರೆ ನಾಳೆ ಮೀಸಲಾತಿ ಹೆಚ್ಚಾಗತ್ತೆ.
ಹ್ಞೂ ಹ್ಞೂ
ಹೆಚ್ಚಾದರೆ ನಿಮ್ಮ ಸಮಾಜದಲ್ಲಿ ನಾಳೆ ನಿಮ್ಮ ಮಗನೇ ಅಥವಾ ನಿಮ್ಮ ಅಣ್ಣನ ಮಗನೋ ಯಾರೋ ತಹಶೀಲ್ದಾರ್ ಆಗ್ಬೋದು, DC ಆಗ್ಬೋದು, ಅಂಥದ್ದೊಂದು ವರದಿ ರಿಲೀಸ್ ಆಗಬೇಕು ಅಂತೀರಾ, ಬೇಡ ಅಂತೀರಾ?
ಹ್ಞೂ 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 ಹ್ಞೂ, ಆಗಬೇಕು, ಸಮಾಜಕ್ಕೆಲ್ಲ ಒಳ್ಳೇದಾಗಬೇಕು.
ಎಲ್ಲ ಸಮಾಜಗಳಿಗೂ ಒಳ್ಳೇದಾಗತ್ತೆ.
ಹೌದು.
ಯಾರೆಲ್ಲ ತಳ ಸಮಾಜ ಸಮುದಾಯಗಳಿದಾವೆ ಅವರೆಲ್ಲರಿಗೂ ಕೂಡ ಒಳ್ಳೇದಾಗತ್ತೆ.
ಆಯ್ತಾ?
ಹೌದು.
ಈ ಒಂದು ವರದಿ ಒಂದಷ್ಟು ಜನ ಬೇಡ ಅಂತ ಹೇಳ್ತಿದ್ದಾರೆ.
ಹ್ಞೂ
ಒಂದಷ್ಟು ಜನ ಬೇಡ ಯಾರಂತಿದ್ರೆ ಒಂದು Lingayat ಸಮಾಜ, Vokkaliga ಸಮಾಜ ಬೇಡ ಅಂತಿದೆ.
ಹ್ಞೂ ಹ್ಞೂ
ಅವ್ರು ಬೆಳೆದು ಬಿಟ್ಟಿದ್ದಾರೆ. ಬೆಳಿಬೇಕಾಗಿರೋ ತಮ್ಮಂದ್ರು ಇನ್ನೂ ಜಾಸ್ತಿ ಜನ ಇದ್ದಾರೆ.
ಹೌದು.
ಅಂಥವ್ರು ಸಪೋರ್ಟಾಗಿ ನಿಲ್ಲೋದ್ರ ಬದಲು ವಿರೋಧಿಸ್ತಿದ್ದಾರೆ.
ಹ್ಞೂ
ಅರೆ, ಇಂಥ ವರದಿ ನಿಮಗೆ ಗೊತ್ತಿತ್ತ ಏನಾದರೂ ಇಂಥದ್ದೊಂದು ವರದಿ ಇದೆ ಅಂತ?
ಇಲ್ಲ, ಅಷ್ಟೊಂದು ಗೊತ್ತಿಲ್ಲ ನನಗೆ.
ಕಾಂತರಾಜು ಅಂದ್ರೆ ಏನು ಅಂತ ಗೊತ್ತಿಲ್ಲ
ಗೊತ್ತಿಲ್ಲ ನನಗೆ. ಹ್ಞೂ.
ನೋಡಿ. ಅತ್ಯಂತ ಮಂಗಳಕರವಾದಂತಹ ಕಾಯಕ ಸಮಾಜಕ್ಕೆ ಸೇರಿರುವಂತಹ ನಿಮ್ಮ ಹೆಸರು ಪ್ರತಾಪ್ ಅವರು ಸಾಕಷ್ಟು ವಿಚಾರಗಳನ್ನು ಹೇಳಿದ್ರು.
ಪ್ರತಾಪ್ ಅಂತ. ಹ್ಞೂ
ಅವರ ಮಧ್ಯಕ್ಕೆ ನಿಲ್ಸೋದಕ್ಕೆ ಕಾರಣ ಕಷ್ಟ ಇತ್ತು, ಮತ್ತೆ ಕಸುಬು ಮಾಡಲೇಬೇಕಿತ್ತು ಹೊಟ್ಟೆಪಾಡಿಗೋಸ್ಕರ.
ಹ್ಞೂ. ಹೌದು.
ಇವತ್ತು ಅವರ ಸಾಮಾನ್ಯ ಜ್ಞಾನ ಹೇಗಿದೆ ಅಂತ ಕೇಳಿದ್ರೆ ಸಾಕಷ್ಟು ವಿಚಾರಗಳು ಪಾಪ ಅವ್ರಿಗೆ ಗೊತ್ತಿಲ್ಲ.
ಹೌದು.
ಅಂಗಡಿ ಬರೋದು, ಅಂಗಡಿ ತೆರೆಯೋದು, ಕೆಲಸ ಮಾಡೋದು ಅಷ್ಟೇ.
ಕೆಲಸ ಕೆಲಸ ಮಾಡೋದು. ಹ್ಞೂ ಹ್ಞೂ
ಅವ್ರಿಗೆ ನಮ್ಮ ಊರೊಬ್ರು ಶಾಸಕರಿದ್ದಾರೆ ಇಲ್ವಾ, ಸಚಿವರಿದ್ದಾರಾ ಇಲ್ವಾ, ಮಂತ್ರಿ ಇದ್ದಾರೆ ಯಾವುದು ಗೊತ್ತಿಲ್ಲ.
ಹ್ಞೂ
ಕೊನೆ ಪಕ್ಷ ಅವ್ರ ಸಮಾಜದಲ್ಲಿ ಯಾರಾದರೂ IAS, IPS, KAS ಆಗಿದ್ದಾರೆ ಅವರೂ ಗೊತ್ತಿಲ್ಲ.
ಹ್ಞೂ.
ಇಂತಹ ಸಮಾಜಗಳಿಗೆ, ಇಷ್ಟು ಇನ್ನೋಸೆಂಟ್ ಆಗಿರುವಂತಹ ಜನ ಇರುವಂತಹ ಸಮಾಜಗಳಿಗೆ ನಿಜಕ್ಕೂ ಕಾಂತರಾಜು ವರದಿ ಏನು ಅಂತಲೂ ಗೊತ್ತಿಲ್ಲ, ಕಾಂತರಾಜು ಯಾರು ಅಂತಲೂ ಗೊತ್ತಿಲ್ಲ. ಇಂತಹ ಸಮಾಜಗಳಿಗೆ ನ್ಯಾಯ ಸಿಗುವಂತಹ ಸಂದರ್ಭದಲ್ಲಿ ಅಡ್ಡಗಾಲಾಗ್ತಿರುವಂತಹ ಒಂದಷ್ಟು ಪಟ್ಟಭದ್ರರು, ಬೆಳೆದಂತಹ ಸಮಾಜಗಳು, ಇಂತಹ ಯುವಕರನ್ನು ನೋಡಿ ಇವರ ಮುಗ್ಧ ಭಾವನೆಗಳನ್ನು ಅರ್ಥ ಮಾಡ್ಕೊಂಡಾದ್ರೂ ಮಾನವೀಯತೆಯ ದೃಷ್ಟಿಯಿಂದ ಈ ವರದಿ ಬಿಡುಗಡೆಗೆ ಸಹಕರಿಸಬೇಕಾಗತ್ತೆ. ಮತ್ತೊಬ್ಬ ಕಾಯಕ ಯೋಗಿಯನ್ನ, ಶೂದ್ರ ತಪಸ್ವಿಯನ್ನ ಹುಡುಕೊಂಡು ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಧನ್ಯವಾದ.